ಒಂದು ವೇಳೆ ಈಗ ಕಿಡ್ನಿ ಸ್ಟೋನ್ ಆಗೋಗಿದೆ, ಸೊ ಅದನ್ನು ಹೇಗೆ ತಡೆಯೋದು ಅಂತಂದರೆ, ಈ ಬರೀ ಎಳ್ನೀರು ಕುಡಿದ್ರೆ ಆಗೋದಿಲ್ಲ. ನಿಮಗೆ ನೋವಿರುತ್ತೆ, ಪೇಯ್ನ್ ಇರುತ್ತೆ, ಆಲ್ರೆಡಿ ಸ್ಟೋನ್ ಇರುತ್ತೆ. ಈ ಎಳ್ನೀರಿನ ಪಾನೀಯನ ಮಾಡೋದು ಹೇಗೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ಈಗ ತೋರಿಸ್ಕೊಡ್ತಾ ಇದ್ದೀವಿ. ಎಳನೀರಿನ ಪಾನೀಯಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಎಳನೀರು, ಕಲ್ಲು ಸಕ್ಕರೆ, ಜೀರಿಗೆ, ಪುನರ್ನವ ಅಥವಾ ಕೊಮ್ಮೆ ಸೊಪ್ಪು. ಈ ಎಳ್ನೀರಿನ ಪಾನೀಯಕ್ಕೆ ನಾನು ಒಂದು ಎಳ್ನೀರನ್ನ ತಗೊಂಡಿದ್ದೀನಿ. ಒಂದು ಪೂರ್ತಿ ಎಳ್ನೀರನ್ನ ಒಡೆದು ಆ ನೀರನ್ನ ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪ್ರಮುಖವಾದ ಇಂಗ್ರೀಡಿಯೆಂಟ್ ಇದ್ರಲ್ಲಿ ಏನು ಅಂತಂದ್ರೆ ಕೊಮ್ಮೆ ಸೊಪ್ಪು. ಅಂದ್ರೆ ಆಯುರ್ವೇದದಲ್ಲಿ ಇದನ್ನ ಪುನರ್ನವ ಅಂತ ಹೇಳ್ತೀವಿ. ಈ ಪುನರ್ನವದಲ್ಲಿ ಎರಡು ವೆರೈಟಿ ಬರುತ್ತೆ. ಒಂದು ಬಿಳಿ ಅಂದ್ರೆ ಶ್ವೇತ ಅಂತ ಹೇಳ್ತೀವಿ, ಇನ್ನೊಂದು ರಕ್ತ ಅಂತ ಹೇಳ್ತೀವಿ. ಸೊ ಎರಡು ವೆರೈಟಿ ಬರುತ್ತೆ, ಅಂದ್ರೆ ರೆಡ್ ವೆರೈಟಿ ಒಂದು, ವೈಟ್ ವೆರೈಟಿ ಒಂದು. ಸೊ ಈ ಕೊಮ್ಮೆ ಸೊಪ್ಪು ನಿಮಗೆ ಕನ್ನಡದಲ್ಲಿ ಕೊಮ್ಮೆ ಸೊಪ್ಪು ಅಂದ್ರೆ ಬಹಳಷ್ಟು ಮಂದಿಗೆ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಅಂದ್ರೆ ಸ್ವಲ್ಪ ಒಂದು 10 ವರ್ಷದ ಹಿಂದೆ ಇದನ್ನ ಮಸೊಪ್ಪಿಗೆಲ್ಲ ರೆಗ್ಯುಲರ್ ಆಗಿ ಎಲ್ಲರೂ ಯೂಸ್ ಮಾಡ್ತಾ ಇರ್ತಿದ್ರು. ಬಟ್ ಇವಾಗ ಅದ್ರದ್ದು ಅಭ್ಯಾಸ ಸ್ವಲ್ಪ ಸಿಟಿಗಳಲ್ಲಿ ಹೊರಟೋಗಿದೆ. ಇನ್ನೂ ಅಂದ್ರೆ ಹಳ್ಳಿ ಸೈಡ್ ಹೋದ್ರೆ ಇನ್ನೂ ಜನ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಈ ಕೊಮ್ಮೆ ಸೊಪ್ಪು ಅಂದ್ರೆ ನೆಲದಲ್ಲಿ ಹರಡ್ತಾ ಹೋಗುತ್ತೆ. ಅಂದ್ರೆ ನಿಮ್ಗೆ ಅದನ್ನ ಐಡೆಂಟಿಫೈ ಮಾಡೋದು ತುಂಬಾ ಸುಲಭ. ಪಾರ್ಕ್ಗಳ ಹತ್ರ ಹೋದ್ರೆ ಅಥವಾ ಪಾರ್ಕಿನ ಸೈಡ್ಗಳಲ್ಲಿ ಸಮೇತ ಚೆನ್ನಾಗಿದೆ, ಬೇಲಿ ಸೈಡಲ್ಲೆಲ್ಲ ಚೆನ್ನಾಗಿ ಬೆಳೆದಿರುತ್ತೆ. ಸೊ ಇದನ್ನ ನಾವು ರೂಟ್ ಸಮೇತ ಕಿತ್ಕೊಂತೀವಿ, ಯಾಕಂದ್ರೆ ಇದು ಬೆಳೆಸೋದು ಈಸಿ, ಇದೇನು ಗಿಡ ಹಾಳಾಗತ್ತೆ ಅಂತಿಲ್ಲ. ಒಂದ್ ವೇಳೆ ನೀವು ಮನೆಯಲ್ಲಿ ಇದ್ರೆ, ಅಂದ್ರೆ ಮನೆಯಲ್ಲಿ ಯಾವ ತರ ಬೆಳೆಸೋದು ಅಂತಂದ್ರೆ, ದೊಡ್ಡದೊಂದು ಪಾಟ್ ತಗೊಂಡು ಅದಕ್ಕೆ ಸಿಂಪಲ್ ಆಗಿ ಇದು ಒಂದು ಗಿಡ ಹಾಕಿದ್ರು ಸಾಕು, ಇದು ಹರಡ್ತಾ ಹೋಗುತ್ತೆ, ಹಬ್ತಾ ಹೋಗುತ್ತೆ. ಸೊ ವಾರದಲ್ಲಿ ಒಂದ್ಸಲ ಇದನ್ನ ಈ ತರ ಪಾನೀಯ ಮಾಡ್ಕೊಂಡು ಕುಡಿಬೋದು. ಸೊ ಈ ಕೊಮ್ಮೆ ಸೊಪ್ಪನ್ನ ಒಂದು ಕಪ್ಪಷ್ಟು ತಗೊಂಡು ಅದನ್ನ ಚೆನ್ನಾಗಿ ತೊಳೆದು, ಅಂದ್ರೆ ಬುಡ ಸಮೇತ ಅದನ್ನ ಪಂಚಾಂಗ ಅಂತ ಹೇಳ್ತೀವಿ, ಇಡೀ ಗಿಡನ ತಗೊಂಡು ತೊಳೆದು ಸೊ ಅದನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೇಸ್ಟ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಜೀರಿಗೆಯನ್ನ ನಾನು ಇದಕ್ಕೆ ಸೇರಿಸಿದ್ದೀನಿ. ಸೊ ಜೀರಿಗೆಯನ್ನ ಸೇರಿಸಿ ಕೊಮ್ಮೆ ಸೊಪ್ಪನ್ನ ಒಂದು ಚಮಚದಷ್ಟು ನಾನು ರುಬ್ಕೊಂಡಿದ್ದೀನಿ. ಇದನ್ನ ನೀವು ಪೇಸ್ಟ್ ಮಾಡಿ ಸಮೇತ ಇಟ್ಕೊಳ್ಬೋದು. ಈಗ ದಿನ ಪೇಸ್ಟ್ ಮಾಡೋದಕ್ಕಾಗೋದಿಲ್ಲ ಅಂದ್ರೆ ಒಂದ್ 2-3 ದಿನಕ್ಕೊಂದ್ಸಲ ಪೇಸ್ಟ್ ಮಾಡಿ ಇಟ್ಕೊಳ್ಬೋದು ಸಮೇತ. ಸೊ ಇದನ್ನ ಪೇಸ್ಟ್ ಮಾಡಿ ಈ ಎಳೆನೀರು ತೆಗ್ದಿರ್ತಕ್ಕಂಥ ಎಳೆನೀರಿಗೆ ನಾನೀಗ ಸೇರಿಸ್ತಾ ಇದ್ದೇನೆ. ಒಂದು ಚಮಚದಷ್ಟು ಕೊಮ್ಮೆ ಸೊಪ್ಪು ಮತ್ತೆ ಜೀರಿಗೆ ರುಬ್ಬಿದಂತಹ ಪೇಸ್ಟ್. ಕೊಮ್ಮೆ ಸೊಪ್ಪು ಸ್ವಲ್ಪ ಕಹಿ ಕಹಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ರುಚಿ ಚೆನ್ನಾಗಿರ್ಲಿ ಅಂತ ಹೇಳಿ ಒಂದು ಚಮಚದಷ್ಟು ಕಲ್ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಕಲಿಸ್ಕೊಂಡು, ಸೊ ಎಳ್ನೀರಿನ ಟೇಸ್ಟ್ ಸಮೇತ ಇರುತ್ತೆ, ಹಾಗೆ ಈ ಕೊಮ್ಮೆ ಸೊಪ್ಪಿನ ಟೇಸ್ಟ್ ಸಮೇತ ಇದ್ರಲ್ಲಿರುತ್ತೆ. ಸೊ ಕಿಡ್ನಿ ಸ್ಟೋನ್ ಏನಿದೆ ಅದನ್ನ ಕಡಿಮೆ ಮಾಡ್ಕೊಳ್ಬೋದು. ಯಾಕೆ ಅಂತಂದ್ರೆ ಈ ಕೊಮ್ಮೆ ಸೊಪ್ಪು ಏನಿದೆ ಅದನ್ನ ಲಿಥೋಟ್ರಿಪ್ಸಿಕ್ ಆಕ್ಟಿವಿಟಿ ಇದೆ ಅಂತ ಹೇಳ್ತೀವಿ. ಅಂತಂದ್ರೆ ಕಲ್ಲು ಏನಿದೆ ಅದನ್ನ ಒಡೆಯುವಷ್ಟು ಶಕ್ತಿ ಈ ಕೊಮ್ಮೆ ಸೊಪ್ಪಿಗಿದೆ. ಸೊ ಹಾಗಾಗಿ ಇದ್ರದ್ದು ಒಂದು ಚಮಚ ಪೇಸ್ಟನ್ನ ನೀವು ದಿನ ನೀರಿಗೆ ಅಥವಾ ಬಾರ್ಲಿ ನೀರಿಗೆ ಸಮೇತ ಇದನ್ನ ಸೇರಿಸ್ಕೊಳ್ಬೋದು. ಹಾಗೆ ಎಳ್ನೀರಿಗೆ ಸೇರಿಸಿ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ನ ನೀವು ದೇಹದಿಂದ ಹೊರಗಡೆ ಹಾಕ್ಲಿಕ್ಕೆ ತುಂಬಾ ಸಹಾಯ ಆಗುತ್ತೆ.
ಈ ಎಳನೀರಿನ ಪಾನೀಯ, ಎಳನೀರನ್ನ ಹಾಗೆ ತಗೊಳ್ಳೋದು ಇಲ್ಲ, ಅದರ ಮೇಲ್ಗಡೆ ಒಳಗಡೆ ಇರುವಂತಹ ಕೊಬ್ಬರಿನ ರುಬ್ಬಿ ಹಾಕಿ ತಗೊಳ್ಳೋವಂಥದ್ದೆಲ್ಲ ಈಗ ಒಂದು ಟ್ರೆಂಡ್ ಆಗಿದೆ, ಒಂದು ಅಭ್ಯಾಸನೇ ಆಗಿದೆ. ಎಳನೀರು ತಂಪಾದರೂ ಕೂಡ ಅದರ ಜೊತೆ ಇರುವಂತಹ ಕೊಬ್ಬರಿ ಖಂಡಿತ ತಂಪಲ್ಲ, ಅದನ್ನು ಮಿಕ್ಸ್ ಮಾಡಿ ಕುಡಿಯುವಂಥ ಅಭ್ಯಾಸ ಒಳ್ಳೇದಲ್ಲ. ಅದಕ್ಕೆ ಕಲ್ಲು ಸಕ್ಕರೆ, ಅದರಲ್ಲಿ ಕೂಡ ತಂಪಿನ ಗುಣ ಇದೆ, ಜೊತೆಗೆ ಈ ಕೊಮ್ಮೆ ಸೊಪ್ಪಿನ ಪೇಸ್ಟ್ ಇದನ್ನ ಹಾಕಿ ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ಕಿಡ್ನಿ ಸಮಸ್ಯೆನ ನಿವಾರಣೆ ಮಾಡ್ಬೋದು. ಎಳ್ನೀರನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಒಂದು ಗಮನ ಇರಲಿ, ಒಂದು ಸ್ವಲ್ಪ ಹುಳಿ ಇದೆ ಅನ್ಸಿದ್ರು ಕೂಡ ಎಳ್ನೀರು, ಅಥವಾ ಒಂಚೂರು ಕಹಿ ಕಸರೆ ಇದೆ ಅಂತ ಅನ್ಸಿದ್ರು ಕೂಡ ಅದನ್ನು ಕುಡಿಬೇಡಿ, ಬಿಟ್ಬಿಡಿ. ಯಾಕಂದ್ರೆ ಅದರಿಂದ ಪಿತ್ತ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಈ ನೀರಂತ ಕರೀತಾರಲ್ಲ, ಯಾವುದೇ ರುಚಿ ಇಲ್ದಲೇ ಇರುವಂಥದ್ದು, ಅಥವಾ ಎಳ್ನೀರು ಸಿಹಿಯಾಗಿದ್ರೆ ಮಾತ್ರ ತಗೊಳ್ಳಿ. ಯಾಕಂದ್ರೆ ಈಗ ಸಾಕಷ್ಟು ಕಡೆ 20 ರೂಪಾಯಿ 25 ಅಂತೆಲ್ಲ ಬೋರ್ಡ್ ಹಾಕಿರ್ತಾರೆ. ಎಷ್ಟೋ ಸಲ ನಾವು ಅದನ್ನ ಕುಡಿದು ಬಿಟ್ಟು ಬಂದ್ಬಿಟ್ಟಿದೀವಿ, ನಾವು ಅದನ್ನ ಕುಡ್ದಿಲ್ಲ. ಯಾಕಂದ್ರೆ ಅದು ಕುಡಿತಾ ಇದ್ದಂಗೆ ನಮಗೀಗ ಅಭ್ಯಾಸ ಇರೋದ್ರಿಂದ ನಮಗೆ ಗೊತ್ತಾಗುತ್ತೆ ಪಿತ್ತಾಂಶ ಹೆಚ್ಚಾಗ್ತಿದೆ ಅನ್ನೋದು ಒಂದೇ ಒಂದು ತೊಟ್ಟಲ್ಲೇ ಗೊತ್ತಾಗುತ್ತೆ ನಮಗೆ. ಸೊ ಹಾಗಾಗಿ ನೀವು ಇದೊಂದು ನೆನ್ಪಿಟ್ಕೊಳ್ಳಿ, ಕಹಿ ಕಸರೆ ಹುಳಿ ಇದ್ರೆ ಎಳ್ನೀರನ್ನ ತಗೋಬೇಡಿ. ಸಿಹಿ ಅಥವಾ ಯಾವುದೇ ರುಚಿ ಇಲ್ದಲೇ ಇರುವಂಥ ನೀರಂತ ಏನು ಹೇಳ್ತೀವಿ ಆ ಅಂತಹ ಎಳ್ನೀರನ್ನು ಮಾತ್ರ ನೀವು ತಗೊಳ್ಳಿ. ಈ ಎಳ್ನೀರಿನ ಜೊತೆ ಈ ಕೊಮ್ಮೆ ಸೊಪ್ಪು ಹೇಗೆ ಅದರಲ್ಲಿ ಆ್ಯಂಟಿ ಲಿಥಿಯಾಸಿಸ್ ಪ್ರಾಪರ್ಟಿ ಅಂತ ಹೇಳ್ತಾರೆ, ಅಂದರೆ ಕಲ್ಲನ್ನು ಹೊಡೆಯೋ ಶಕ್ತಿ ಇದೆ, ಹಾಗೆ ಅನಾಲ್ಜೆಸಿಕ್ ನೋವನ್ನು ನಿವಾರಣೆ ಮಾಡೋ ಶಕ್ತಿ ಕೂಡ ಅದರಲ್ಲಿದೆ. ಹಾಗಾಗಿ ನೋವಿರುವಂಥ ಕೂಡ ಈ ನೋವನ್ನು ನಿವಾರಣೆ ಮಾಡೋಕ್ಕೆ ಇದು ಬಹಳನೇ ಉಪಯೋಗ ಆಗುತ್ತೆ.